ಆ ಕೃಷ್ಣ. ಮನೆಯಿಂದ ಸಂತೋಷ ಕೆಲವರಿಗೆ ಲೋಕದೊಳು, ಧನದಿಂದ ಸಂತೋಷ ಕೆಲವರಿಗೆ ಲೋಕದಲ್ಲಿ, ತನಯರಿಂ ಸಂತೋಷ ಕೆಲವರಿಗೆ ಲೋಕದೊಳು, ಇನಿತು ಸಂತೋಷ ಅವರವರಿಗಾಗಲಿ. ನಿನ್ನ ನೆನೆವೋ ಸಂತೋಷ ಎನಗಾಗಲಿ, ನಿನ್ನ ನೆನೆವೋ ಸಂತೋಷ ಎನಗಾಗಲಿ. ನಮ್ಮ ರಂಗವಿಠಲ. ಕೃಷ್ಣನ ನೋಡಿದೆ ಸರ್ವೋತ್ಕೃಷ್ಟನ ಪಾಡಿದೆ, ಕೃಷ್ಣನ ನೋಡಿದೆ ಸರ್ವೋತ್ಕೃಷ್ಟನ ಪಾಡಿದೆ. ಕೃಷ್ಣನ ನೋಡಿ ಸಾಷ್ಟಾಂಗವ ಮಾಡಿದೆ, ಕೃಷ್ಣನ ನೋಡಿ ಸಾಷ್ಟಾಂಗವ ಮಾಡಿದೆ, ಕಷ್ಟವ ಪರಿಹರಿಸಿಷ್ಟವ ನೀವನ. ಕೃಷ್ಣನ ನೋಡಿದೆ ಸರ್ವೋತ್ಕೃಷ್ಟನ ಪಾಡಿದೆ, ಕೃಷ್ಣನ ನೋಡಿದೆ ಸರ್ವೋತ್ಕೃಷ್ಟನ ಪಾಡಿದೆ. ಶಿಷ್ಟನ ನೋಡಿದೆ ವರ ನಿರ್ದುಷ್ಟನ ನೋಡಿದೆ, ಶಿಷ್ಟನ ನೋಡಿದೆ ವರ ನಿರ್ದುಷ್ಟನ ನೋಡಿದೆ. ರುಷ್ಟಪುಷ್ಟ ಸಂತುಷ್ಟನ ಶ್ರೇಷ್ಠನ, ರುಷ್ಟಪುಷ್ಟ ಸಂತುಷ್ಟನ ಶ್ರೇಷ್ಠನ, ಶ್ರೇಷ್ಠರ ಕಷ್ಟವ ನಿಷ್ಠವ ದೇವನ. ಕೃಷ್ಣನ ನೋಡಿದೆ ಸರ್ವೋತ್ಕೃಷ್ಟನ ಪಾಡಿದೆ, ಕೃಷ್ಣನ ನೋಡಿದೆ ಸರ್ವೋತ್ಕೃಷ್ಟನ ಪಾಡಿದೆ.
ರಂಗನ ನೋಡಿದೆ, ದೇವೋತ್ತುಂಗನ ನೋಡಿದೆ. ರಂಗನ ನೋಡಿದೆ, ದೇವೋತ್ತುಂಗನ ನೋಡಿದೆ. ಅಂಗಸಿಂಗ ಕಾಳಿಂಗ ಮರ್ದನನ, ಅಂಗಸಿಂಗ ಕಾಳಿಂಗ ಮರ್ದನನ, ಮಂಗಳಾಂಗ ಭವಭಂಗನ ನೋಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ದೇವನ ನೋಡಿದೆ, ಮುಕುತೀವನ ನೋಡಿದೆ. ದೇವನ ನೋಡಿದೆ, ಮುಕುತಿ ಈವನ ನೋಡಿದೆ. ಗೋವಕಾವ ಭೂದೇವ ವಂದಿತ ಬಲ, ಗೋವಕಾವ ಭೂದೇವ ವಂದಿತ ಬಲ, ದೇವಾನುಜ ಹಯಗ್ರೀವನ ನೋಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಧೀರನ ನೋಡಿದೆ, ಜಗದೋದ್ಧಾರನ ನೋಡಿದೆ. ಧೀರನ ನೋಡಿದೆ, ಜಗದೋದ್ಧಾರನ ನೋಡಿದೆ. ವೀರಶೂರ ಪರಾತ್ಪರ ತಾನ, ವೀರಶೂರ ಪರಾತ್ಪರ ತಾನು, ಅಕ್ರೂರವರದ ಸಿರಿಧಾರನ ನೋಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಶ್ಯಾಮನ ನೋಡಿದೆ, ಬಲು ನೀಸೀಮನ ನೋಡಿದೆ. ಶ್ಯಾಮನ ನೋಡಿದೆ, ಬಲು ನೀಸೀಮನ ನೋಡಿದೆ. ವಾಮನ ಕಾಮನ ಕಾಮನ ಅಯ್ಯನ, ವಾಮನ ಕಾಮನ ಕಾಮನ ಅಯ್ಯನ, ಸಾಮನ ಸೀಮನ ಸೋಮನ ನೋಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ.
ಬಾಲನ ನೋಡಿದೆ, ಲಕುಮಿ ಲೋಲನ ನೋಡಿದೆ. ಬಾಲನ ನೋಡಿದೆ, ಲಕುಮಿ ಲೋಲನ ನೋಡಿದೆ. ಶೀಲಶೂಲಧರ ಪಾಲಲೀಲ, ಶೀಲಶೂಲಧರ ಪಾಲಲೀಲ, ಶಿಶುಪಾಲ ಕಾಲನವನ ಮಾಲನ ನೋಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಜಾಣನ ನೋಡಿದೆ, ಬಲು ವಿನೋದನ ನೋಡಿದೆ. ಜಾಣನ ನೋಡಿದೆ, ಬಲು ವಿನೋದನ ನೋಡಿದೆ. ಗುಣಗಣ ಅಗಣಿತ ಪ್ರಾಣರ ಪ್ರಾಣನ, ಗುಣಗಣ ಅಗಣಿತ ಪ್ರಾಣರ ಪ್ರಾಣನ, ಗುಣಗಣ ಅಗಣಿತ ಪ್ರಾಣರ ಪ್ರಾಣನ, ವೇಣುಗೋಪಾಲ ವಿಠಲ ಕಲ್ಯಾಣನ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕೃಷ್ಣನ ನೋಡಿ ಸಾಷ್ಟಾಂಗವ ಮಾಡಿದೆ, ಕೃಷ್ಣನ ನೋಡಿ ಸಾಷ್ಟಾಂಗವ ಮಾಡಿದೆ, ಕಷ್ಟವ ಪರಿಹರಿಸಿ ಇಷ್ಟವ ನೀವನ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಕೃಷ್ಣನ ನೋಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ. ಸರ್ವೋತ್ಕೃಷ್ಟನ ಪಾಡಿದೆ, ಸರ್ವೋತ್ಕೃಷ್ಟನ ಪಾಡಿದೆ.